ಹಲೋ ಸ್ನೇಹಿತರೆ, ಸ್ನೇಹಿತರೆ ಎಲ್ಲರಿಗೂ ಧನ್ಯವಾದಗಳು.
ಹಾಯ್ ಹಲೋ ರೈತ ಬಾಂಧವರೇ, ಇಂದಿನ ಸಂತಸದ ಸುದ್ದಿ.
ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ.
ಒಳ್ಳೆಯ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ.
ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ಶುಂಠಿ, ಈರುಳ್ಳಿ, ಅಡಿಕೆ ಬೆಲೆ ರೇಟ್ ಅಪ್ಲೋಡ್ ಮಾಡ್ತಾ ಇರ್ತೀನಿ.
yeshwantpur ಮಾರುಕಟ್ಟೆ ಮತ್ತು ಹಾಸನ, ಮೈಸೂರು, ಬೆಂಗಳೂರು ಮಾರುಕಟ್ಟೆ ಏನೈತಿ ನೋಡೋಣ. gingerrate क्या है आज का, अदरक का ರೇಟ್ ಜಾಸ್ತಿ हुआ.
ತಮ್ಮೆಲ್ಲರಿಗೂ ನೋಟಿಫಿಕೇಶನ್ ಬರ್ತಾ ಇರ್ತಾವ.
खुश का खबर है आज का दिन का yeshwantpur ಮಾರುಕಟ್ಟೆ में gingerrate, अदरक रेट कैसा है,
yeshwantpur APMC ಮಾರ್ಕೆಟು ಮತ್ತೆ ಹಾಸನ, Bengaluru, ಮೈಸೂರಲ್ಲಿ ನೋಡುವ ಏನ್ ರೇಟ್ ಐತಿ ಇವತ್ತು ನೋಡೋಣ.
ये ವಿಡಿಯೋ ಪೂರ್ಣ देखिए.
ಈ ವಿಡಿಯೋ ಪೂರ್ತಿ ನೋಡಿ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ.
ತಮ್ಮೆಲ್ಲರಿಗೂ ರೇಟ್ ತಿಳ್ಕೊಬೇಕಾದ್ರೆ ಈ ವಿಡಿಯೋ ಪೂರ್ತಿ ನೋಡಿದರೆ ತುಂಬಾ ಒಳ್ಳೆ ಮಾಹಿತಿ ಅಂತ ನೋಡೋಣ.
मेरा चैनल पर सब्सक्राइबर कीजिए.
ಶಿವಮೊಗ್ಗದಲ್ಲಿ ನೋಡೋಣ ಫಸ್ಟ್.
देखो आज का दिन का रेट कैसा हुआ, क्या क्या हुआ देखेंगे.
ಶಿವಮೊಗ್ಗದಲ್ಲಿ ಎರಡು ತಳಿ ಇದೆ. ಹಿಮಾಚಲ gingerrate ಮತ್ತೆ ರೆಗೋಡಿ ಜಿಂಜರ್.
शिवमोग्गा में ಶಿವಮೊಗ್ಗದಲ್ಲಿ ನೋಡೋದಾದ್ರೆ ಪ್ರತಿ 60 ಕೆಜಿ
ಪ್ರತಿ ಹಿಮಾಚಲ ಜಿಂಜರ್ ನೋಡೋದಾದ್ರೆ ಪ್ರತಿ 60 ಕೆಜಿ 2200 ರೂಪಾಯಿಗೆ ಒಂದು ಕ್ವಿಂಟಲ್.
ಹಿಮಾಚಲ gingerrate ಪ್ರತಿ 60
2650 ರೂಪಾಯಿಗೆ 60 ಕೆಜಿ,
2200 ರೂಪಾಯಿಂದ 2650, 4000 ರೂಪಾಯಿ ತನಕ ಪ್ರತಿ 60 ಕೆಜಿಗೆ
60 ಕೆಜಿ, ಪ್ರತಿ 60 ಕೆಜಿಗೆ ಇವತ್ತಿನ ಮಾರುಕಟ್ಟೆಯಲ್ಲಿ ಹರಾಜಾಗಿದೆ, ಮತ್ತೆ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4800 ರೂಪಾಯಿಯಿಂದ 6000 ರೂಪಾಯಿ ತನಕ ಇದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ.
ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ.
5600 ರೂಪಾಯಿ ಮಧ್ಯಮ ಬೆಲೆ, 5400 ರೂಪಾಯಿ ಮಧ್ಯಮ ಬೆಲೆ, 5800 ರೂಪಾಯಿ ಮಧ್ಯಮ ಬೆಲೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಗರಿಷ್ಠ, ಕನಿಷ್ಠ, ಮಧ್ಯಮ. ಇವತ್ತಿನ ಶುಂಠಿ ಮಾರುಕಟ್ಟೆಯಲ್ಲಿ ಹರಾಜು ಚೆನ್ನಾಗಾಗಿದೆ ನೋಡಿ ರೈತ ಬಾಂಧವರೇ. ರೆಗೋಡಿ gingerrate ನೋಡೋಣ ಬನ್ನಿ. ಅದ್ರಕ್ ರೇಟ್ ಪ್ರತಿ 60 ಕೆಜಿಗೆ ನೋಡೋದಾದರೆ 2800 ರೂಪಾಯಿಯಿಂದ 3200, 3400 ರೂಪಾಯಿ ತನಕ ಇವತ್ತು ಹರಾಜದಲ್ಲಿ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 5000 ರೂಪಾಯಿಯಿಂದ 5800, 5400, 5200, 6250 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ. 6250, 6300 ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ, gingerrate. ಮತ್ತು ಇನ್ನೊಂದು ನೋಡೋದಾದರೆ yeshwantpur ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಬೆಂಗಳೂರು yeshwantpur ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿಗೆ ನೋಡೋದಾದರೆ 2000 ರೂಪಾಯಿಯಿಂದ, 2000 ರೂಪಾಯಿ ಅಂದರೆ ತುಂಡು, ತುಣುಕಾಗಿದ್ದು, ತುಂಡಿದ್ದಿದ್ದು 2000 ರೂಪಾಯಿಗೆ ಒಂದು ಕ್ವಿಂಟಲ್ 60 ಕೆಜಿ. ಮತ್ತು 3400 ರೂಪಾಯಿಗೆ ಟಾಪ್ ರೇಟು 60 ಕೆಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3400 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 6100 ರೂಪಾಯಿಗೆ ಇವತ್ತು ಟಾಪ್ ರೇಟ್ ಆಗಿದೆ. 6000 ರೂಪಾಯಿ ಇದೆ, 5800 ರೂಪಾಯಿ ಇದೆ, 6200 ರೂಪಾಯಿ ತನಕನೂ ಇವತ್ತು ರೇಟ್ ಹರಾಜಾಗಿದೆ 4500 ರೂಪಾಯಿ, 5000 ರೂಪಾಯಿ, 5200, 5400, 5800 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಜಿಂಜರ್ ಕಾ ರೇಟ್. अदरक रेट देखो भाई बहनों, आज का रेट कैसा हो गए। ಹಾಸನ್ ಮೇ ದೇಖೆಂಗೆ. ಹಾಸನದಲ್ಲಿ ನೋಡೋಣ ಬನ್ನಿ. ಪ್ರತಿ 60 ಕೆಜಿಗೆ ನೋಡೋದಾದರೆ 2300 ರೂಪಾಯಿಂದ 2800, 3000, 3200 ತನಕ ಇವತ್ತು ರೇಟು ಪ್ರತಿ 60 ಕೆಜಿಗೆ ಹಾಸನದಲ್ಲಿ ನೋಡೋದಾದರೆ ಇವತ್ತಿನ ರೇಟು ಹರಾಜಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4500, 4800, 5000, 5200, 5450 ರೂಪಾಯಿ ತನಕ ಇವತ್ತು ಪ್ರತಿ ಕ್ವಿಂಟಲ್ಗೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಒಳ್ಳೆಯ ರೇಟು. ತಾವು ಯಾರಾದರೂ ಮಾರುಕಟ್ಟೆಯಲ್ಲಿ ತಗೊಂಡು ಬೇಗ ಮಾರಾಟ ಮಾಡೋದು ಒಳ್ಳೆಯದು. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಬಹಳ ರೇಟ್ ಆಗಿದೆ. ಮುಂದಿನ ತಿಂಗಳು ಆಗೋದು ಗ್ಯಾರಂಟಿ ಇಲ್ಲ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 2300, 3300 ರೂಪಾಯಿ ತನಕ ಟಾಪ್ ರೇಟ್ ಇದೆ ಪ್ರತಿ 60 ಕೆಜಿಗೆ. 2400, 2500, 2600, 3200 ಈ ರೀತಿ ಮಧ್ಯಮ ಬೆಲೆ ಇದೆ. 3000 ರೂಪಾಯಿ ಮಧ್ಯಮ ಬೆಲೆ. अदरक रेट आज का दिन का. ಒಂದು ಕ್ವಿಂಟಲ್ ನೋಡೋದಾದರೆ 4100 ರೂಪಾಯಿಯಿಂದ 4600, 4800, 5400, 5400 ಎರಡು ರೇಟ್ ಆಗಿದೆ ಇವತ್ತಿನ. ಅಂದರೆ ಅದರಲ್ಲೇ ಶುಂಠಿ ಸಪ್ರೇಟ್ ಸಪ್ರೇಟದಲ್ಲಿ ಸ್ವಲ್ಪ 5400, 450, 500 ತನಕ ಇವತ್ತಿನ ರೇಟು ಹರಾಜಾಗಿದೆ. ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಬೆಂಗಳೂರು KR ಮಾರ್ಕೆಟಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ 4000 ರೂಪಾಯಿಯಿಂದ 4500, 5800, 6000, 6200, 6600, 7000 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಮಾರಲಾಗಿದೆ ಬೆಂಗಳೂರು yeshwantpur ಮಾರುಕಟ್ಟೆ. ಮತ್ತು ಬೆಂಗಳೂರು KR ಮಾರ್ಕೆಟಲ್ಲಿ ಇವತ್ತಿನ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ತುಂಬ ಒಳ್ಳೆಯ ಮಾಹಿತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ. ಇವತ್ತಿನ ರೇಟು ಏನೇನಾಗ್ಯದ ಅನ್ನೋದನ್ನು ಪ್ರತಿಯೊಬ್ಬರಿಗೆ ತಿಳಿಸಿ. Thank you, bye. ನಾಳೆ ಸಿಗೋಣ ಮತ್ತೆ.